Hello friends, welcome back to Jana Samaya YouTube channel. Sankranti ಹಬ್ಬಕ್ಕೆ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ರು. ಹಬ್ಬ ಕಳೆದ 2 ದಿನ ಆದರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಮತ್ತೆ ಈ ನಡುವೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಭೀಕರ ರಸ್ತೆ ಅಪಘಾತ ಆಗಿದೆ. ಇವ್ರಿಗೆ ಆಕ್ಸಿಡೆಂಟ್ ಆಗಿರೋದು ಅಥವಾ ಗೃಹಲಕ್ಷ್ಮಿ ಯೋಜನೆಗೂ ಏನಾದರೂ ಸಂಬಂಧ ಇದೆಯಾ? ಗೃಹಲಕ್ಷ್ಮಿ ಯೋಜನೆಗೆ ಮೇನ್ ಮುಖ್ಯಸ್ಥೆ ಅಂದ್ರೇನೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಕರ್ನಾಟಕದ ಲಕ್ಷ್ಮಿ ಅಂತ ಕರೀತಾ ಇದ್ರು. ನೋಡಿ, ಭೀಕರವಾಗಿ ರಸ್ತೆ ಅಪಘಾತ ಆಗಿದೆ. ಇವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಗೃಹಲಕ್ಷ್ಮಿ ಹಣಕ್ಕೆ ಏನಾದರೂ ತೊಂದರೆ ಆಗುತ್ತಾ ಅಥವಾ ಹಣ ಬರೋದಿಲ್ವಾ? ಈ ರೀತಿಯಾಗಿ ಹಲವಾರು ಡೌಟ್ಸ್ಗಳು ನಿಮ್ಮ ತಲೆಯಲ್ಲಿ ಇರುತ್ತೆ. ಅದನ್ನೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಆಕ್ಸಿಡೆಂಟ್ ಹೇಗಾಯಿತು, ಈಗ ಅವ್ರ ಸ್ಥಿತಿ ಹೇಗಿದೆ, ಅವ್ರು ಯಾವಾಗ ಹುಷಾರಾಗ್ಬೋದು, ಒಂದಷ್ಟು ಮಾಹಿತಿಗಳನ್ನ ಕೂಡ ಶೇರ್ ಮಾಡ್ತೀನಿ. ಆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ. ಮತ್ತು ಈಗ ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನೀವು ಕೂಡ ಲೈಕ್ ನನಗೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆಯರು. ನೋಡಿ, ಗೃಹಲಕ್ಷ್ಮಿ ಅಂತ ನೆನಪಾಗಿದ ತಕ್ಷಣ ಮೊದಲಿಗೆ ನೆನಪು ಬರೋದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಇವರ ಅಧಿಕಾರದ ಅವಧಿಯಲ್ಲಿ ಸುಮಾರು ಇಲ್ಲಿವರೆಗೂ ನಮಗೆ 30,000 ರೂಪಾಯಿ ಹಣ 15 ಕಂತಿಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆ. ಎಷ್ಟೋ ಲಕ್ಷ ಮಹಿಳೆಯರ ಆಶೀರ್ವಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇರುತ್ತೆ. ಮತ್ತೆ ಎಷ್ಟೋ ಜನ ಅವರಿಗೆ ಯಾವಾಗಲೂ ಕೂಡ ಕೃತಜ್ಞತೆನ ಸಲ್ಲಿಸ್ತಾನೆ ಇರ್ತೀವಿ. ನಮಗೆ ನಿಮ್ಮಿಂದ ಬಹಳ ಸಹಾಯ ಆಗಿದೆ. 30,000 ರೂಪಾಯಿ ಹಣ ಸರ್ಕಾರದಿಂದ ಉಚಿತವಾಗಿ ಹೇಗೆ ಸಿಕ್ಕಿದೆಯೋ ಅದಕ್ಕೆ ಮೇನ್ ರೀಸನ್ ಬಂದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. CM Siddaramaiah ಆಗಿರಬಹುದು, ಇತರೆ ಮಂತ್ರಿಗಳಾಗಿರಬಹುದು, ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಯೋಜನೆನ ನಾವು ಜಾರಿಗೆ ತರಲೇಬೇಕು ಅಂತ ಪಣ ತೊಟ್ಟು ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆನ ಜಾರಿಗೆ ತಂದಿದ್ದಾರೆ. ಇದಕ್ಕೆ ಮೇನ್ ರೀಸನ್ನೇ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಂತ. ನೋಡಿ, ಅಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಸಂಕ್ರಾಂತಿ ಹಬ್ಬದ ದಿನ ಭೀಕರ ರಸ್ತೆ ಅಪಘಾತ ಆಗಿದೆ. ಈ ಆಕ್ಸಿಡೆಂಟ್ ಯಾವ ರೀತಿ ಆಗಿದೆ, ಆ ಕಾರು ಜಖಮ್ ಆಗಿರೋದೆಲ್ಲ ನೋಡಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬದುಕಿರೋದೇ ದೊಡ್ಡ ವಿಚಾರ ಅಂತ ಹೇಳ್ತಾರೆ. ಅಷ್ಟು ಭೀಕರವಾಗಿ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಮತ್ತೆ ಅವ್ರಿಗೆ ಯಾವ ರೀತಿ ಫ್ರ್ಯಾಕ್ಚರ್ ಆಗಿದೆ, ತುಂಬಾ ಏನಾದ್ರೂ ಫ್ರ್ಯಾಕ್ಚರ್ ಆಗಿದೆಯಾ, ಈಗ ಅವ್ರ ಸ್ಥಿತಿ ಹೇಗಿದೆ ಅನ್ನೋದನ್ನ ಕೂಡ ನಾನು ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಆಕ್ಸಿಡೆಂಟ್ ಹೇಗಾಯ್ತು ಅಂತ ಮೊದಲಿಗೆ ತಿಳ್ಕೊಬೇಕಾಗುತ್ತೆ. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜನವರಿ 13ನೇ ತಾರೀಕು, ಅಂದ್ರೆ ನಾಳೆ ಸಂಕ್ರಾಂತಿ ಹಬ್ಬ ಇತ್ತು ಅಂದ್ರೆ ಇವತ್ತು ಬೆಂಗಳೂರಲ್ಲಿ CLP meeting ಇತ್ತು. ಆ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ನೈಟು ನಾಳೆ ಹಬ್ಬ, ಇವತ್ತು ರಾತ್ರಿಗೆ ಅವರು ಬೆಳಗಾವಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಬೆಳಗಾವಿ ಅಲ್ವಾ ಅವ್ರ ಊರು, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಸೊ ಇನ್ನೇನೊಂದು 15-20 ನಿಮಿಷ ಇದ್ರೆ ಅವ್ರ ಮನೆ ತಲುಪಿರೋರು. ಅಷ್ಟರಲ್ಲಿ ಅವರಿಗೆ ಆಕ್ಸಿಡೆಂಟ್ ಆಗಿದೆ. ಕಾರಲ್ಲಿ ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ನಾಯಿ ಅಡ್ಡ ಬಂತು, ಅದನ್ನ ತಪ್ಸೋದಿಕ್ಕೋಸ್ಕರ ಅವರ ಕಾರು ಮರಕ್ಕೆ ಡಿಕ್ಕಿ ಆಗಿದೆ. ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂಬಡಗಟ್ಟಿ ಗ್ರಾಮದ ಬಳಿ ಆಕ್ಸಿಡೆಂಟ್ ಆಗಿರುವಂತದ್ದು. ನಾಯಿ ಅಡ್ಡ ಬಂದಿದೆ, ಅದನ್ನ ತಪ್ಸೋದಿಕ್ ಹೋಗಿ ಅವರ ಡ್ರೈವರು ಮರಕ್ಕೆ ಗಾಡಿನ ಹೊಡೆದಿದ್ದಾರೆ. ಸೊ ಕಾರ್ ಫುಲ್ಲು ಜಖಮ್ ಆಗಿದೆ. ಮುಂದೆ ಅಂತೂ ಫ್ರ್ಯಾಕ್ಚರ್ ಹೆಂಗಾಗಿದೆ ಗಾಡಿದು ಅಂದ್ರೆ ನೋಡೋಕೆ ಆಗೋದಿಲ್ಲ. ಓ ಇಷ್ಟೊಂದು ಆಗಿದ್ರು ಅವ್ರು ಬದುಕಿರೋದೇ ದೊಡ್ಡ ವಿಚಾರ ಅಂತ ಹೇಳ್ತಾರೆ. ಮತ್ತೆ ಅವ್ರಿಗೆ ಯಾವ ರೀತಿ ಫ್ರಾಕ್ಚರ್ ಆಗಿದೆ, ಜಾಸ್ತಿ ಏಟಾಗಿದೆ ಅಂದ್ರೆ ಬೆನ್ನು ಮೂಳೆಗೆ ಸ್ವಲ್ಪ ಏಟಾಗಿದೆ ಅನ್ನೋ ಮಾಹಿತಿ ಸಿಕ್ ಬಂದಿದೆ. ಜೊತೆಗೆ ಮುಖಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆ. ಇವ್ರ ಜೊತೆಗೆ MLC Channaraja Hattiholi ಅನ್ನೋರು ಇದ್ರು, MLC ಆಗಿರುವಂತವ್ರು, ಅವರ ತಲೆಗೆ ಗಾಯ ಆಗಿದೆ. ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಸಹೋದರ ಕೂಡ ಜೊತೆಯಲ್ಲಿದ್ರು, ಅವ್ರಿಗೂ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದೆ. ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ, ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ನ ಕೊಡ್ತಿದ್ದಾರೆ. ಬೆಳಗ್ಗೆ 6 ಗಂಟೆಗೆ, ಅಂದ್ರೆ ಸಂಕ್ರಾಂತಿ ಹಬ್ಬದ ಬೆಳಗ್ಗಿಂದ ಇದೆ ಅಲ್ವಾ, ಅವತ್ತು 6 ಗಂಟೆಗೆ ಈ ಅಪಘಾತ ಸಂಭವ ಆಗಿರುವಂತದ್ದು. ಇನ್ನು ಅವ್ರ ಬೆನ್ನಿಗೆ ಬಲವಾದ ಪೆಟ್ಟು ಬಿದ್ದಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಅವ್ರ ಆರೋಗ್ಯದ ಬಗ್ಗೆ ಡಾಕ್ಟರ್ ರವಿ ಪಾಟೀಲ್ ಅವರು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಬೆನ್ನಿಗೆ ಪೆಟ್ಟು ಬಿದ್ದಿರೋದ್ರಿಂದ ಅವರಿಗೆ ಬೆನ್ನದು ಒಂದ್ ಸ್ವಲ್ಪ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾರಂತೆ. ಸೊ ಅವ್ರಿಗೆ MRI scan ಮಾಡಿದ್ದಾರೆ. L1 ಮತ್ತೆ L4 fracture ಆಗಿರೋದು ದೃಢ ಆಗಿರೋದಂತೆ. MRI scan ಅಲ್ಲಿ ಈ ಎರಡು ಕಡೆ ಫ್ರಾಕ್ಚರ್ ಆಗಿರೋದು ತಿಳಿ ಬಂದಿರುತ್ತೆ. ಜೊತೆಗೆ ಪೇನ್ ಕಿಲ್ಲರ್ನ ಕೊಟ್ಟು ಅವ್ರಿಗೆ ಸದ್ಯಕ್ಕೆ ಚಿಕಿತ್ಸೆನ ನೀಡ್ತಾ ಇದ್ದಾರೆ. ಜೊತೆಗೆ ಅವರು ಚೇತರಿಸ್ಕೊಂತಿದ್ದಾರೆ, ಅಂದ್ರೆ ಸುಧಾರಿಸ್ಕೊಳ್ತಾ ಇದ್ದಾರೆ. 2-3 ದಿನ ಆದ್ಮೇಲೆ ಅವ್ರನ್ನ ಡಿಸ್ಚಾರ್ಜ್ ಮಾಡುವಂತ ಸಂಭವ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ 1 ತಿಂಗಳ ಕಾಲ ಅವರು ಬೆಡ್ ರೆಸ್ಟ್ ನ ತಗೋಬೇಕು. ಸೊ ಇನ್ನು ಜೊತೆಗಿದ್ದಂತಹ ಚನ್ನರಾಜ್ ಹಟ್ಟಿಹೊಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಚಾಲಕ ಮತ್ತು ಗನ್ಮ್ಯಾನ್ಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತ ತಿಳಿಸಿದ್ದಾರೆ. ಮತ್ತೆ ಅವರಿಗೆ ಜೀವಕ್ಕೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಏಟಾಗಿದೆ, ಆಕ್ಸಿಡೆಂಟ್ ಆಗಿದೆ. ಜೊತೆಗೆ ಒಂದ್ 2-3 ದಿನ ಆದ್ಮೇಲೆ ಅವ್ರು ಹುಷಾರಾಗ್ತಾರೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಅವ್ರ ತಮ್ಮ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ತಮ್ಮ ಕಾರ್ಗೆ ನಾಯಿಗಳು ಅಡ್ಡ ಬಂತು, ಅದನ್ನ ತಪ್ಪಿಸೋದಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಆಗಿದೆ ಅಂತ ತಿಳಿಸಿದ್ರು. ಬಟ್ ಈಗ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಕಾರ್ ಡ್ರೈವರ್ ಇದಾರಲ್ಲ, ಅವ್ರನ್ನ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ಆಕ್ಸಿಡೆಂಟ್ಗೆ ರೀಸನ್ ಏನು ಅಂತ ಕೇಳಿದಕ್ಕೆ ಆ ಕಾರಿಗೆ ಅಡ್ಡ ನಾಯಿ ಬಂದಿಲ್ಲ, ಬಟ್ ಏನಾಗಿದೆ ಅಂದ್ರೆ ಮುಂದೆ ಒಂದು ಟ್ಯಾಂಕರ್ ಬರ್ತಾ ಇತ್ತು, ಟ್ಯಾಂಕರ್ ನಿಂದ ತಪ್ಪಿಸ್ಕೊಳ್ಳೋದಿಕ್ ಹೋಗಿ ನಾವು ಮರಕ್ಕೆ ಡಿಕ್ಕಿ ಹೊಡಿಬೇಕಾಗಿತ್ತು ಅಂತ ತಿಳಿಸಿದ್ದಾರೆ. ಸೊ ಇನ್ನು ಆಪೋಸಿಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಾರಿಗೆ ಆಪೋಸಿಟ್ ಆಗಿ ಬರ್ತಿದ್ದಂತಹ ಟ್ಯಾಂಕರ್ ಚಾಲಕ ಫುಲ್ ಸ್ಪೀಡ್ ಆಗಿ ಬರ್ತಾ ಇದ್ದ. ಸೊ ನಾವು ವಿಧಿ ಇಲ್ದಿರೆ ಅದಕ್ಕೆ ಮರಕ್ಕೆ ಡಿಕ್ಕಿ ಹೋಗಿ ಹೊಡಿಬೇಕಾಯ್ತು. ಜೊತೆಗೆ ಡಿಕ್ಕಿ ಆಗಿದ್ಮೇಲೆ ಟ್ಯಾಂಕರ್ ಡ್ರೈವರ್ ಒಂದ್ ಸ್ವಲ್ಪ ಗಾಡಿನ ನಿಲ್ಸಿದಾನೆ, ಜೊತೆಗೆ ನೋಡ್ಬಿಟ್ಟು ಅಲ್ಲಿಂದ ಪರಾರಿ ಆಗಿದ್ದಾನೆ ಅಂತ ಹೇಳಿದ್ದಾರೆ. ಮತ್ತೆ ಈಗ ಟ್ಯಾಂಕರ್ ಡ್ರೈವರ್ ಇದ್ರಲ್ಲ, ಅವ್ರ ಮೇಲೆ ಕೂಡ ಕಂಪ್ಲೇಂಟ್ ಕೊಟ್ಟು ಹುಡುಕಾಟ ನಡೆಸ್ತಾ ಇದ್ದಾರೆ. ಆ ಪೊಲೀಸರು ಟ್ಯಾಂಕರ್ ಡ್ರೈವರ್ ಇರ್ತಾನಲ್ಲ, ಅವನ ಮೇಲೆ ಹಿಟ್ ಅಂಡ್ ರನ್ ಕೇಸ್ನ ಕೂಡ ದಾಖಲು ಮಾಡಿದ್ದಾರೆ. ಇದು ಪ್ರತಿದಿನಕ್ಕೆ ಒಂದೊಂದು ಟ್ವಿಸ್ಟ್ ನ ತಗೊಳ್ತಾ ಇದೆ. ಒಂದಿನ ನಾಯಿ ಅಡ್ಡ ಬಂತು ಅಂತ ಹೇಳಿದ್ರು, ಮತ್ತೆ ಎರಡನೇ ದಿನ ಟ್ಯಾಂಕರ್ ಅಡ್ಡ ಬಂತು, ಅದಕ್ಕೆ ಡಿಕ್ಕಿ ಆಗೋ ಇದಕ್ಕೋಸ್ಕರ ನಾವು ಮರಕ್ಕೆ ಡಿಕ್ಕಿ ಆಯ್ತು ಅಂತ ಕೂಡ ಡ್ರೈವರ್ ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಒಂದು ಮಾಹಿತಿ ಆಗಿತ್ತು. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಅದಕ್ಕೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮುಖ್ಯವಾದವರು. ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಅಂದಿದ ತಕ್ಷಣ ಇದು ಗೌರ್ಮೆಂಟ್ ಯೋಜನೆ ಆಗಿರೋದ್ರಿಂದ ಅದಕ್ಕೂ ಇದಕ್ಕೂ ತುಂಬಾನೇ ಸಂಬಂಧ ಕಲ್ಪಿಸೋದಿಕ್ ಆಗೋದಿಲ್ಲ. ಈ ಯೋಜನೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆದಷ್ಟು ಬೇಗ ಮತ್ತೆ ವಾಪಸ್ ಆಗ್ತಾರೆ. ಗೃಹಲಕ್ಷ್ಮಿ 16ನೇ ಕಂತಿನ ಹಣ ನಮ್ಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಸದ್ಯಕ್ಕೆ ಇದು ಗೃಹಲಕ್ಷ್ಮಿ ವಿಚಾರವಾಗಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. Thank you for watching friends.